ಸಂಶೋಧನಾ ವಿಭಾಗದ ಅಧ್ಯಕ್ಷರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಅವ್ರ ಜೊತೆಗೆ ರಘು ಗದ್ದೇರಿ ಇದ್ದಾರೆ, ಇಲ್ಲಿನ ರಿಸರ್ಚ್ ಸೆಲ್ನ state head. Over to you sir.
Thank you Nataraj. ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಬಜೆಟ್ನ ನಮ್ಮ ರಾಜ್ಯದ ಸಂಸತ್ ಸದಸ್ಯರಾದ ನಿರ್ಮಲಾ ಸೀತಾರಾಮನ್ ಅವರು, ಫೈನಾನ್ಸ್ ಮಿನಿಸ್ಟರ್ ಅವರು ಪ್ರೆಸೆಂಟ್ ಮಾಡಿದ್ರು. ಈ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ಯಾವುದೋ ಒಂದು ಇಶ್ಯೂ ತಗೊಂಡು ಅದನ್ನ ಹೈಲೈಟ್ ಮಾಡುತ್ತೆ. ಅದನ್ನ ಹೈಲೈಟ್ ಮಾಡಿ ಬೇರೆ ಯಾವ್ಯಾವ ಇಂಪಾರ್ಟೆಂಟ್ ಸಬ್ಜೆಕ್ಟ್ಸ್ ನ ನಮ್ ಕಣ್ ಮುಂದೆ ಇಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಇಷ್ಟ ಬರೋದು ಇಲ್ಲ. ಅಂತ ಪರಿಸ್ಥಿತಿ ಪ್ರತಿ ಬಜೆಟ್ ದಿವಸ ನಾವು ನೋಡ್ತಾ ಇದೀವಿ. ಅವತ್ತು ಬಹಳ ಹೈಪ್ ಇರುತ್ತೆ, ಸರ್ಕಾರದ ಅನೌನ್ಸ್ಮೆಂಟ್ಸ್ ಇರುತ್ತೆ. ಈ ಸತಿ ಅದು middle class income tax cut, ಅದರ ಬಗ್ಗೆ ಎಲ್ಲರ ಅಟೆನ್ಷನ್ ಅಲ್ಲಿ ಹೋಗಿತ್ತು. ಯಾವ ಇಶ್ಯೂಸ್ ಇಂದ ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡಕ್ಕೆ, ಡೈವರ್ಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಕೇಳಬೇಕು. ನಿಜವಾಗ್ಲೂ ಅದಕ್ಕೆ ಉತ್ತರ ಮೊನ್ನೆ ತಾನೇ ನಾವು ನಾಲ್ಕು ದಿನ ಎರಡು ಬಜೆಟ್ಗಿಂತ ಎರಡು ದಿವಸ ಮುಂಚೆ ನಾವು ಒಂದು ರಿಪಿ ರಿಪೋರ್ಟ್ ನ ರಿಲೀಸ್ ಮಾಡಿದ್ವು, the real state of the economy twenty twenty five. ದೆಹಲಿಯಲ್ಲಿ ಮಾಜಿ ಫೈನಾನ್ಸ್ ಮಿನಿಸ್ಟರ್ ಚಿದಂಬರಂ ಅವರು ಇದನ್ನ ನೇಷನ್ ವೈಡ್ ರಿಲೀಸ್ ಮಾಡಿದ್ರು. ನಾನು ಒಂದು ಪ್ರೆಸೆಂಟೇಷನ್ ಮಾಡಿದೆ ಅವ್ರ ಜೊತೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ. ನೀವು ಇದನ್ನ ನೋಡಿಲ್ದೇ ಇದ್ರೆ ನಿಮಗೆ ಒಂದು ಸಾಫ್ಟ್ ಕಾಪಿ ಇಮಿಡಿಯೇಟ್ ಆಗಿ ಕಳಿಸ್ತೀವಿ. ಸೊ ಇದು ಇದು ದೊಡ್ಡ ಪ್ರಶ್ನೆ ಏನಿದ್ರು, ಹೆಡ್ಲೈನ್ ಏನು, what happen to growth ಅಂತ ಕೇಳ್ತಾರೆ. ಏಕೆ ಅಂತಂದ್ರೆ ಹತ್ತು ವರ್ಷದಿಂದ ನಮ್ಮ ಮನಮೋಹನ್ ಹತ್ತು ವರ್ಷಕ್ಕಿಂತ ಮುಂಚೆ ಒಂದು ದಶಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಆವಾಗ ಭಾರತದ G D P growth rate ಎಂಟು ಪರ್ಸೆಂಟ್ ಗಿಂತ ಜಾಸ್ತಿ ಇರ್ತಾ ಇತ್ತು, ಸೆವೆನ್ ಪಾಯಿಂಟ್ ಸಿಕ್ಸ್ ಅಂತ ಇವರು ರಿವೈಸ್ ಮಾಡಿ ಹೇಳಿದ್ದಾರೆ ನಮಗೆ. ಆದ್ರೆ ಮೋದಿ ಅವರು ಬಂದಾದ್ಮೇಲೆ ಅವರ ಅವಧಿಯಲ್ಲಿ ಹತ್ತು ವರ್ಷದಲ್ಲಿ ಆರು ಪರ್ಸೆಂಟ್ ಅಷ್ಟೇ ಬರ್ತಾರೆ. ಇದರ ಪರಿಣಾಮ ಏನು ಅಂತ ನೀವು ಯೋಚನೆ ಮಾಡಬೇಕು. ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ. ನೀವು ದುಡ್ಡು ಏನಾರ ಹಣನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ರೆ ಎರಡು ಪರ್ಸೆಂಟ್ ಕಮ್ಮಿ ಬಡ್ಡಿ ಬಂದ್ರೆ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ. ಅದೇ ತರ ನಾವೊಂದು ದೇಶಕ್ಕೆ ಗ್ರೋತ್ ರೇಟ್ ಎರಡು ಪರ್ಸೆಂಟ್ ಕಮ್ಮಿ ಆದ್ರೆ ನೂರಾರಲ್ಲ, ಸಾವಿರಾರಲ್ಲ, ಕೋಟ್ಯಾಂತರ ಜನಕ್ಕೆ ಅವಕಾಶಗಳು ಸಿಗೋದಿಲ್ಲ. ಯಾರ್ಯಾರು ನಮ್ಮ ಮಕ್ಕಳು, ನಮ್ಮ ತನ್ನ ಮಕ್ಕಳು ತಂದೆ ತಾಯಿಗಿಂತ ಒಂದು ಒಳ್ಳೆ ಜೀವನ ನಡೆಸೋಣ ಅಂತ ಒಂದು ಆಸೆ ಇಟ್ಕೊಳ್ತಾರೆ, ಅವರಿಗೆ ಒಂದು ಆ ತರ ಒಂದು ಪರಿಣಾಮ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಏನ್ ಈ G D P growth rate ಅಂತ ಮಾತಾಡ್ತೀವಿ, ಇದು ಬರೀ ನಂಬರ್ಸ್ ಅಲ್ಲ, ಇದರ ಹ್ಯೂಮನ್ ಇಂಪ್ಯಾಕ್ಟ್ ಅಂತ ಅಂತೀವಲ್ಲ, ಅದು ಬಹಳ ಬಹಳ ಪ್ರಾಮುಖ್ಯತೆ.
ಅದೇ ತರ ನೋಡಿ, ಈ growth rate, G D P growth rate ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? ಅದಕ್ಕೆ ನಾನು ಮೊದಲು ಎಕನಾಮಿಕ್ಸ್ ಪ್ರೊಫೆಸರ್ ಆಗಿದ್ದೆ, ಸ್ವಲ್ಪ lecture, consumption plus private investment plus government expenditure plus net exports, simple formula ಇದೆ. ಸೊ ನಿರ್ಮಲಾ ಸೀತಾರಾಮನ್ ಅವರು ಹೇಳೋದು, ಪ್ರಧಾನಮಂತ್ರಿ ಮೋದಿ ಅವರು ಹೇಳೋದು, ಈ ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ ಇಂದ ಕನ್ಸಂಪ್ಷನ್ ಬಹಳ ಹೆಚ್ಚಾಗತ್ತೆ, ಗ್ರೋತ್ ಹೆಚ್ಚಾಗತ್ತೆ ಅಂತ ಜೋರಾಗಿ ಹೇಳ್ತಾ ಇದ್ದಾರೆ. ಈ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ನಾವು ಸ್ವಾಗತಿಸ್ತೀವಿ. ಏಕೆ ಅಂತಂದ್ರೆ ಬಹಳ ವರ್ಷದಿಂದ ಇದು ಬೇಕಾಗಿತ್ತು. ಈ ಬೆಲೆ ಏರಿಕೆ ಇವಾಗ ನಮ್ಮ ಚುನಾವಣೆಯ ಸಮಯದಲ್ಲಿ ನಾವು ಜನರ ಜೊತೆ ಮಾತಾಡಿದಾಗ ಕೇಳ್ತಾ ಇದ್ದೆ, ನಿಮ್ಮ ಆದಾಯ ಹೆಚ್ಚಾಗಿದ ಹತ್ತು ವರ್ಷದಲ್ಲಿ? ಇಲ್ಲ. ಬೆಲೆ ಏರಿಕೆ ಹೆಚ್ಚಾಗಿದ? ಖಂಡಿತ. ಅಂತ ಪರಿಸ್ಥಿತಿಯಲ್ಲಿ ನಿಮ್ಮ ರಿಯಲ್ ವೇಜಸ್ ಕಮ್ಮಿ ಆಗ್ತಾ ಇರುತ್ತೆ. ನೂರು ರೂಪಾಯಿನಲ್ಲಿ ಏನ್ ಸಿಗ್ತಾ ಇತ್ತು ಅದು ಬರೀ ಐವ ಐವತ್ತು ರೂಪಾಯಿ ಅಷ್ಟು ಸಿಗ್ತಾ ಇದೆ ಇವಾಗ ಅಂತ ನಾನು ಅನ್ಕೋಬೇಕು. ಸೊ ಇಂಥ ಪರಿಸ್ಥಿತಿಯಲ್ಲಿ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಕಟ್ ಒಳ್ಳೇದು, ಬಹಳ ದಿವಸ ಕೊಡ್ಬೇಕಾಗಿತ್ತು. ಈ ಸತಿ ದೆಹಲಿ ಚುನಾವಣೆ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಇನ್ನೇನೇನೋ ಅನೌನ್ಸ್ ಮಾಡಕ್ ಆಗೋದಿಲ್ಲ. ಆದ್ರೆ ಈ ರೀತಿಯಲ್ಲಿ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಆದ್ರೆ ಯೋಚನೆ ಮಾಡಿ, ಇದರಿಂದ ನಮ್ ಗ್ರೋತ್ ರೇಟ್ ಹೆಚ್ಚಾಗಕ್ಕೆ ಎಷ್ಟು ಸಾಧ್ಯ? ಒಂದ್ ಮೂರು ಕೋಟಿ ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ ಈ ಸ್ಲ್ಯಾಬ್ಸ್ ನಲ್ಲಿ ಅವ್ರಿಗೊಂದು ಬೆನಿಫಿಟ್ ಸಿಗುತ್ತೆ. ನಮ್ಮ ದೇಶದಲ್ಲಿ ಇರೋದು ನೂರ ನಲವತ್ಮೂರು ಕೋಟಿ ಜನ ಅಂತ ಅನ್ಕೊಳ್ಳಿ. ಇನ್ನು ನೂರ ನಲವತ್ತು ಕೋಟಿ ಜನಕ್ಕೆ ಏನು ಉಪಯೋಗ ಆಯ್ತಿದು? ಅವ್ರಿಗೆ ನೀವು ಉಪಯೋಗ ಮಾಡ್ಬೇಕಾಗಿತ್ತು ಅಂತಂದ್ರೆ ನೀವು ಪೆಟ್ರೋಲಿಯಂ ಟ್ಯಾಕ್ಸಸ್ ನೀವು ಹೇಗೆ ಹಿಡ್ತಾ ಇದ್ದೀರಾ ನಮ್ಮಿಂದ, ಈ ಸೆಸಸ್ ಟ್ಯಾಕ್ಸಸ್ ಹೇಗೆ ಹಿಡ್ತಾ ಇದ್ದೀರಾ ಹತ್ತು ವರ್ಷದಿಂದ, ಅದಾದ್ರೂ ನಮ್ಗೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಮ್ಮ ರೈತರಿಗೂ ಬೆನಿಫಿಟ್ ಆಗ್ತಾ ಇತ್ತು, ನಮ್ಮ ಮನೆಯಲ್ಲಿ ಅಡಿಗೆ ಮಾಡೋರ್ಗೂ ಬೆನಿಫಿಟ್ ಆಗ್ತಾ ಇತ್ತು, ಎಲ್ಲರಿಗೂ ಯಾರ್ಯಾರು ಬಸ್ನಲ್ಲಿ ಓಡಾಡ್ತಾರೆ ಅವ್ರಿಗೂ ಬೆನಿಫಿಟ್ ಆಗ್ತಾ ಇತ್ತು. ಅದಂತೂ ನೀವು ಕೊಡೋದಿಲ್ಲ ನಮ್ಗೆ. ಆಗ್ಲಿ ಜಿ ಎಸ್ ಟಿ ಆದ್ರೂ ಸ್ವಲ್ಪ ಏನಾದ್ರೂ ಕಟ್ ಮಾಡ್ಬೋದು ಅಂತ ಹೋಗ್ಬೋದಾಗಿತ್ತಲ್ಲ, ಅದೂ ಮಾಡ್ತಾರೆ. ಈ ತರ ನೇಷನ್ ವೈಡ್ ಎಲ್ಲರಿಗೂ ಒಂದು ಬೆನಿಫಿಟ್ ಆಗುತ್ತಾ ಟ್ಯಾಕ್ಸ್ ಕಟ್ಸ್ ಕೊಡದೇ ಇದ್ರೆ ಜೋಬ್ನಲ್ಲಿ ಏನಿರುತ್ತೆ ಸ್ವಾಮಿ ಖರ್ಚು ಮಾಡಕ್ಕೆ? Consumption has fallen and net savings, ಮನೆ ಮನೆಗಳ ನೆಟ್ ಸೇವಿಂಗ್ಸ್ ನಲ್ವತ್ತು ವರ್ಷದ ಲೋಗೆ ಬಿದ್ದಿದೆ. ಎಲ್ಲ ನಮ್ಮ ಈ ರಿಪೋರ್ಟ್ ನಲ್ಲಿ ಡೀಟೇಲ್ಸ್ ತೋರಿಸ್ತಾ ಇದ್ದೀವಿ. ಸೊ ಕನ್ಸಂಪ್ಷನ್ ಇಂದ ಗ್ರೋತ್ ಹೆಚ್ಚಾಗುತ್ತೆ ಅಂತ ನಂಬೇಡಿ, ಸ್ವಲ್ಪ ಒಂದು ಪರಿಣಾಮ ಆಗುತ್ತೆ, ಅದು ಅರ್ಬನ್ ಇಂಡಿಯಾದಲ್ಲಿ ಮಾತ್ರ ಆಗುತ್ತೆ, ಇನ್ನೆಲ್ಲ ಬೇರೆ ಬೇರೆ ಕಡೆ ಆಗೋದಿಲ್ಲ. ಇನ್ನೊಂದು ಪ್ರೈವೇಟ್ ಸೆಕ್ಟರ್ ಇನ್ವೆಸ್ಟ್ಮೆಂಟ್.
ಈ ಒಂದು ಐವತ್ತು ವರ್ಷದಿಂದ ಪ್ರೈವೇಟ್ ಸೆಕ್ಟರ್ ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಬಿಟ್ ಬಿಟ್ಬಿಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ದೊಡ್ಡ ಟ್ಯಾಕ್ಸ್ ಕಟ್ ಕೊಟ್ಟರು ಸರ್ಕಾರ. ಮೂವತ್ತು ಪರ್ಸೆಂಟ್ ಇಂದ ಇಪ್ಪತ್ತೆರಡು ಪರ್ಸೆಂಟ್ಗೆ ಕಮ್ಮಿ ಮಾಡಿಕೊಟ್ರು ಕಾರ್ಪೊರೇಟ್ಸ್ಗೆ. ಅಷ್ಟೆಲ್ಲ ತಗೊಂಡ್ರು ಅವ್ರಿಗೆ ಈ ಮೋದಿ ಸರ್ಕಾರದ ಅವಧಿಯಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಅವ್ರಿಗೆ ಆಸೆ ಇಲ್ಲ, ಅವ್ರಿಗೆ ಒಂದು ವಿಶ್ವಾಸ ಇಲ್ಲ. ಏಕೆ ಅಂತ ನೀವು ಯೋಚನೆ ಮಾಡ್ಬೋದು. ಏಕ್ ಒಂದು ಕಾರಣ ಏನು ಅಂತಂದ್ರೆ, ಮೋದಿ ಸರ್ಕಾರ ಅಂದ್ರೆ ಕ್ರೋನಿ ಕ್ಯಾಪಿಟಲಿಸಂ. ಅವ್ರಿಗೆ ಬೇಕಾದಂತ ಅದಾನಿ, ಅಂಬಾನಿ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಕೊಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ರೂಲ್ಸ್ ನ ಬದಲಾಯಿಸ್ತಾರೆ. ಆದ್ರೆ ಈ ಅದರಿಂದ ಏನಾಗಿದೆ ಅಂತಂದ್ರೆ, ನಮ್ಮ ex deputy governor of the Reserve Bank Viral Acharya ಒಂದು ರಿಪೋರ್ಟ್ ಬರೆದಿದ್ದಾರೆ. ನಲ್ವತ್ತು ಸೆಕ್ಟರ್ ನಲ್ಲಿ ಐದೇ ಐದು ಕಾರ್ಪೊರೇಟ್ಸ್ ಡಾಮಿನೇಟ್ ಮಾಡ್ತಾ ಇದ್ದಾರೆ, ಮೊನಾಪಲೈಸ್ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ, ಎಲ್ಲ ಕಡೆ ಇವಾಗ ಏರ್ಲೈನ್ಸ್ ಇದ್ರೆ ಇವಾಗ ಟಾಟಾ, ಇಂಡಿಗೋ ಅವ್ರು ಬಿಟ್ರೆ ಇನ್ಯಾರು ಆತರ ಇಲ್ಲ ಅಂತ ನೀವು ಅನ್ಕೊಳ್ಳಿ. ಸೊ ಈ ತರ ಒಂದು ಪರಿಸ್ಥಿತಿಯಲ್ಲಿ ಬೇರೆ ಬೇರೆಯವ್ರಿಗೆ ಒಂದು ಬಂಡವಾಳ ಹಾಕಕ್ಕೆ ಏನೋ ಅವ್ರಿಗೆ ಹಿಂಜರಿಕೆ ಇದೆ, ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ. ನಾವು ಮಾಡಿದ್ರು ನಮ್ಮಿಂದ ಅವ್ರಿಗೂ ಅವ್ರಿಗೆ ಚೆನ್ನಾಗಿ ಪಿಕಪ್ ಆದ್ರೆ ನಮ್ಮನ್ನ ಕ್ಲೋಸ್ ಮಾಡಿ ಬೇರೆಯವ್ರಿಗೆ ಕೊಡಿಸ್ತಾರೆ. ಆ ತರ ಒಂದು ಪರಿಸ್ಥಿತಿ ಆಗಿದೆ. ಆಯ್ತು, ಬೇರೆ ದೇಶಗಳಿಂದ ಬರ್ತಾ ಇದೆ ಎಫ್ ಡಿ ಐ ಬರ್ತಾ ಇದೆ, ಆದ್ರೆ ಏನ್ ಬರ್ತಾ ಇದೆ ಆದಷ್ಟು ತಗೊಳ್ತಾ ಇದ್ದಾರೆ ವಾಪಸ್. Net F D I stagnant, very low. ಇಂಥ ಪರಿಸ್ಥಿತಿಯಲ್ಲಿ ಕನ್ಸಂಪ್ಷನ್ ಹೆಚ್ಚಾಗೋದಿಲ್ಲ, ಇನ್ವೆಸ್ಟ್ಮೆಂಟ್ ಹೆಚ್ಚಾಗೋದಿಲ್ಲ, ಸರ್ಕಾರದ ಎಕ್ಸ್ಪೆಂಡಿಚರ್ ಹೆಚ್ಚಾಗ್ತಾ ಇಲ್ಲ. ಹಿಂದಿನ ವರ್ಷ ಅವರು one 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 lakh crore for government expenditure ಅಂತ ಯಾವುದೋ ಆಸ್ಟ್ರಾನಮಿ ಆಸ್ಟ್ರಾಲಜಿಯಿಂದ ಇಟ್ಕೊಂಡು ಅನೌನ್ಸ್ ಮಾಡಿದ್ರು. ಆದ್ರೆ ಅದರಿಂದ ಒಂದು ಒಂದು ದೊಡ್ಡ ಅಮೌಂಟ್ ಖರ್ಚು ಮಾಡಿಲ್ಲ. ಓ ಎಲೆಕ್ಷನ್ ಇದ್ದು ಖರ್ಚು ಮಾಡೋಕ್ಕಾಗಲ್ಲ. ಎಲೆಕ್ಷನ್ಗೂ ಅನೌನ್ಸ್ ಪ್ರಾಜೆಕ್ಟ್ಸ್ಗೂ ಏನ್ ಸಂಬಂಧ? ಏನಾಗ್ತಾ ಇದೆ ಅಂತಂದ್ರೆ, ಈ ಸರ್ಕಾರ ಇನ್ ಮುಂದಿನ ವರ್ಷ ನೋಡಿ ನೀವು ಬಜೆಟ್ಗಿಂತ ಮುಂಚೆ ಈ ಒಂದು ನಾನು ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಬಜೆಟ್ ಶುರು ಮಾಡಕ್ ಮುಂಚೆ ಏನ್ ಅನೌನ್ಸ್ ಮಾಡಿದ್ರು, ಎಷ್ಟು ಆಕ್ಚುಲಿ ಖರ್ಚು ಮಾಡಿದ್ರು, ಅದನ್ನ ಒಂದು ಪ್ಯಾಟರ್ನ್ ನೋಡ್ಬೇಕು ನಾವು. ಏಕೆಂದ್ರೆ ಬಜೆಟ್ ದಿವಸ ಅನೌನ್ಸ್ ಮಾಡ್ತಾರೆ, ಅದಾದ್ಮೇಲೆ ಏನು ಆಗೋದು ಇಲ್ಲ, ಡೀಟೇಲ್ಸ್ ನೋಡಿದ್ರೆ ಏನು ಇರೋದು ಇಲ್ಲ, ನಿಜ ಹೇಳೋದು ಆ ತರ ಒಂದು. ಸೊ ಖರ್ಚು ಮಾಡಿಲ್ಲ. ಇನ್ನೊಂದೇನು ಅಂತಂದ್ರೆ, ಆಯ್ತು, ನಿಮ್ ಕೈಲಿ ಆಗದೆ ಇದ್ರೆ ಸ್ಟೇಟ್ ಗವರ್ಮೆಂಟ್ಸ್ ಆದ್ರೂ ಕೊಡಿ. ಅದು ಗವರ್ಮೆಂಟ್ ಎಕ್ಸ್ಪೆಂಡಿಚರ್ ಅಂದ್ರೆ ಸ್ಟೇಟ್ ಗವರ್ಮೆಂಟ್ಸ್ ಸೇರತ್ತೆ ಅದರಲ್ಲಿ. ಅದು ಕೊಡಕ್ ರೆಡಿ ಇಲ್ಲ. ಬರೀ ಇದು ಸಾಲ ಕೊಡ್ತೀವಿ, ಇನ್ನೊಂದು ಇದ್ ಮಾಡ್ತೀವಿ, ಬಟ್ ನಿಮ್ಗೆ ದೊಡ್ಡ ಗ್ರಾಂಟ್ಸ್ ಹೆಚ್ಚು ಮಾಡ್ತೀವಿ, ನೀವು ಗ್ರೌಂಡ್ ನಲ್ಲಿ ಇರೋಂತ ಸ್ಟೇಟ್ ಗವರ್ಮೆಂಟ್ಸ್ ನೀವು ಒಳ್ಳೆ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಎಕ್ಸ್ಪೆಂಡಿಚರ್ ಅಂತಂದ್ರೆ ಅದ್ ಮಾಡ್ಕೊಡ್ತಾ ಇಲ್ಲ. ಅದೇ ತರ ಎಕ್ಸ್ಪೋರ್ಟ್ಸ್ ಕಮ್ಮಿ ಆಗ್ತಾ ಇವೆ. ಬರೀ ಇವಾಗ ನಮ್ ಬೆಂಗಳೂರು ಅಂತ I T exports ಅವೇ ನಮ್ಮನ್ನ ನೋಡ್ಕೋತಾ ಇರೋದು. ಅದ್ರ ಜೊತೆ ಇಂಪೋರ್ಟ್ಸ್ ಹೆಚ್ಚಾಗ್ತಾ ಇವೆ. ಚೈನಾ ಏನು ನಾವು ಟಿಕ್ ಟಾಕ್ ಬ್ಯಾನ್ ಮಾಡಿದೀವಿ ಅಂತೆಲ್ಲ ಶುರು ಮಾಡಿ ಆ, ಇದು ಚೈನಾನ ನಾವು ಪಾಠ ಕಲಿಸ್ತೀವಿ ಅಂತ ಚೈನಾಗೆ ನಮ್ಮ ಅವರಿಂದ ನಾವು ಇಂಪೋರ್ಟ್ಸ್ ಏಯ್ಟಿ ತ್ರೀ ಪರ್ಸೆಂಟ್ ಹೆಚ್ಚಾಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೆಟ್ ಎಕ್ಸ್ಪೋರ್ಟ್ಸ್ ಹೆಚ್ಚಾಗ್ತಾ ಇಲ್ಲ. So C plus I plus G plus net exports are not rising and therefore G D P growth will stagnate if not collapse. ಈ ಸಂದರ್ಭದಲ್ಲಿ ನೀವು ಫೈನ್ ಪ್ರಿಂಟ್ ಓದಿದ್ರೆ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ nominal growth eleven ten point one percent ಆಗುತ್ತೆ, ಇನ್ಫ್ಲೇಷನ್ ಕಮ್ಮಿ, ten point one percent is low, inflation ಕಮ್ಮಿ ಮಾಡಿದ್ದೀವಿ, so six point three percent ಆಗುತ್ತೆ. ಎರಡು ವರ್ಷ ಹಿಂದೆ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಇತ್ತು, ಈ ವರ್ಷ ಸಿಕ್ಸ್ ಪಾಯಿಂಟ್ ಫೋರ್ ಆಗಿದೆ, ಮುಂದಿನ ವರ್ಷ ಸಿಕ್ಸ್ ಪಾಯಿಂಟ್ ತ್ರೀ ಆಗತ್ತೆ ಅಂತ ನಮಗೊಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಇದು ಸಾಲದು, ನಮ್ಮ ಮಕ್ಕಳಿಗೆ ನಮ್ಮ ಡೆಮೋಗ್ರಾಫಿಕ್ ಡಿವಿಡೆಂಡ್ ನಮ್ಗೆ ಬೇಕು ಅಂತಂದ್ರೆ ಇದು ಸಾಲದು. ಆ ಇದು ಬಹಳ ಮೋಸ, ನಮ್ ಜನರಿಗೆ ಮೋಸ, ನಮ್ ದೇಶಕ್ಕೆ ಮೋಸ. ಅದ್ರ ಮೇಲೆ ಇವೆಲ್ಲ ನಡಿಬೇಕು, ಎಕ್ಸ್ಪೋರ್ಟ್ಸ್ ನಡಿಬೇಕು ಅಂತಂದ್ರೆ ಪ್ರಪಂಚದಲ್ಲಿ ಏನೇನೋ ದೊಡ್ಡ ದೊಡ್ಡ ಬದಲಾವಣೆಗಳಾಗ್ತಾ ಇವೆ. ಡೊನಾಲ್ಡ್ ಟ್ರಂಪ್ ಅವರು ಪ್ರೆಸಿಡೆಂಟ್ ಆದ್ಮೇಲೆ ಏನೇನೋ ಹುಚ್ಚು, ಆ ಬ್ರಿಕ್ಸ್ ಎಕಾನಮೀಸ್ ಎಲ್ಲ ಸೇರಿ ಒಂದು ಹೊಸ ಕರೆನ್ಸಿ ಶುರು ಮಾಡ್ತಾ ಇದ್ದಾರೆ, ಅವ್ರು ಪಾಠ ಕಲಿಸ್ಬೇಕು ಅಂತ ಏನೋ ಒಂದು ಡೈಲಾಗ್ ಹೊಡಿತಾರೆ. ಯಾರು ನಾವು ಚೈನಾ ಒಂದು ಹೊಸ ಕರೆನ್ಸಿ ಶುರು ಮಾಡಕ್ ಸಾಧ್ಯ ಇಲ್ಲ, ಏನೋ ಮಾತಾಡ್ತಾರೆ ಬಿಡಿ. ಅದ್ ಬಿಟ್ಟು ಇವಾಗ ಆಗ್ಲೇ ಶುರು ಮಾಡಿದ್ದಾರೆ, ಟ್ಯಾರಿಫ್ಸ್ ಹಾಕ್ತೀವಿ ಚೈನಾ ಚೈನಾ ಮೇಲೆ, ಕೆನಡಾ ಮೇಲೆ, ಮೆಕ್ಸಿಕೋ ಮೇಲೆ ಅಂತ ಆಗ್ಲೇ ಶುರು ಮಾಡಿಬಿಟ್ಟಿದ್ದಾರೆ. ಇಂಥ ಒಂದು ವಾತಾವರಣದಲ್ಲಿ ನಮ್ಮ ಎಕ್ಸ್ಪೋರ್ಟ್ಸ್ ಹೆಚ್ಚಾಗತ್ತೆ ಅಂತ ನಮಗೆ ಅಷ್ಟು ನಂಬಿಕೆ ಇಲ್ಲ. ಬಹಳ ಕೆಲಸ ಮಾಡಬೇಕು. ಈ ಒಂದು ಏನ್ ಲೆವೆಲ್ ಇದೆ ಅದನ್ನ ಮೇಂಟೈನ್ ಮಾಡಕ್ ಬಹಳ ಕೆಲಸ ಮಾಡ್ಬೇಕಾಗತ್ತೆ. ಇದೆಲ್ಲ ಜೊತೆ ನೀವು ಇವಾಗ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಪೇಯರ್ಸ್ಗೆ ಬೆನಿಫಿಟ್ ಆಯ್ತು ಅಂತ ನಾವೆಲ್ಲ ಒಪ್ಕೊತೀವಿ, ನಿಮ್ಮೆಲ್ಲರಿಗೂ ಆಗಿರ್ಬೋದು. ಆದ್ರೆ ಎಲ್ಲೆಲ್ಲಿ ಆಗಿಲ್ಲ ಅಂತ ನೀವು ಯೋಚನೆ ಮಾಡಬೇಕು. ಎಲ್ಲೆಲ್ಲಿ ಕಟ್ಸ್ ಆಗಿವೆ, ಎಲ್ಲೆಲ್ಲಿ ಅನೌನ್ಸ್ ಮಾಡಿ ಖರ್ಚು ಮಾಡಿಲ್ಲ, ಎಲ್ಲಿ ನಾವು ನಮ್ಮ ಹ್ಯೂಮನ್ ಕ್ಯಾಪಿಟಲ್, ನಮ್ಮ ಜನ, ಅವರ ಸ್ವಾಸ್ಥ್ಯ, ಅವರ ಶಿಕ್ಷಣ, ಅವರ ಯುನೋ ಡೆವಲಪ್ಮೆಂಟ್ ಬಗ್ಗೆ ನಾವು ಇನ್ವೆಸ್ಟ್ ಮಾಡ್ತಾ ಇದೀವೋ ಇಲ್ಲೋ ಅಂತ ನೀವು ನೋಡ್ಬೇಕು. ನೋಡಿದಾಗ ಪ್ರತಿ ಒಂದು ಸೆಕ್ಟರ್ ನಲ್ಲಿ ಕಮ್ಮಿ ಆಗಿದೆ. ಇದು ಹೆಲ್ತ್ ನಲ್ಲಿ ಏನ್ ಅನೌನ್ಸ್ ಮಾಡಿದ್ರು ಅದಕ್ಕಿಂತ ಕಮ್ಮಿ ಖರ್ಚು ಮಾಡಿದ್ದಾರೆ. ಎಜುಕೇಶನ್ಗೆ ಅದು ಹನ್ನೊಂದು ಸಾವಿರ ಕೋಟಿ ಕಮ್ಮಿ ಖರ್ಚು ಮಾಡಿದ್ದಾರೆ. ಸೋಷಿಯಲ್ ವೆಲ್ಫೇರ್ಗೆ ಹತ್ತು ಸಾವಿರ ಕೋಟಿ ಖರ್ಚು ಕಮ್ಮಿ ಮಾಡಿದ್ದಾರೆ. ಅಗ್ರಿಕಲ್ಚರ್ ಅದ್ರ ಬಗ್ಗೆ ಇದು ಮಾರ್ಜಿನಲ್ ಇದು ಮಿನಿಮಮ್ ಸಪೋರ್ಟ್ ಏನು ಇಲ್ವೇ ಇಲ್ಲ ಬಜೆಟ್ ನಲ್ಲಿ ಈ ಸತಿ. ಅಗ್ರಿಕಲ್ಚರ್ಗೆ ಹತ್ತು ಹನ್ನೊಂದು ಸಾವಿರ ಕೋಟಿಯಷ್ಟು ಕಮ್ಮಿ ಮಾಡಿದ್ದಾರೆ. ರೂರಲ್ ಡೆವಲಪ್ಮೆಂಟ್ಗೆ ಎಪ್ಪತ್ತೈದು ಸಾವಿರ ಕೋಟಿ ಕಮ್ಮಿ ಮಾಡಿದ್ದಾರೆ. ಸೊ ಇದೆಲ್ಲ ಅನೌನ್ಸ್ ಮಾಡ್ತಾರೆ, ಖರ್ಚು ಮಾಡೋದಿಲ್ಲ. ಆ ಆ ತರ ಒಂದು ಪರಿಸ್ಥಿತಿ. ಅದೇ ತರ ನಮಗೆ ಯಾರು ಡಿಸ್ಅಡ್ವಾಂಟೇಜ್ ಸೆಕ್ಷನ್ಸ್ ನಾವು ಅವ್ರಿಗೆ ಒಂದು ಮುಂದೆ ಹೋಗಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು, ಒಂದು ಬೆಂಬಲ ಕೊಡಬೇಕು ಅಂತ ಇದೀವಿ, ಆ ಕಾರ್ಯಕ್ರಮಗಳೆಲ್ಲ ಕಟ್ ಮಾಡಿದ್ದಾರೆ. ಯಾವುದು ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ ಅಂತ, ಅದು ಅದು ಒಂದು ಎರಡ್ ಸಾವಿರ ಕೋಟಿ ಅನೌನ್ಸ್ ಮಾಡಿದ್ರು. ಈ ಸತಿ ಅನೌನ್ಸ್ ಖರ್ಚು ಮಾಡಿರೋದು ಎಂಟುನೂರು ಕೋಟಿ. Young Achiever Scholarship for O B Cs ಅಂತ ಇದೆ, and E B Cs and denotified tribes ಅಂತ, ಅದು ಐನೂರು ಕೋಟಿ ಕಮ್ಮಿ ಮಾಡಿದ್ದಾರೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದ್ರಲ್ಲಿ ನಿಮ್ಗೆ ಏನಾಗಿದೆ ಸ್ವಾಮಿ? ಇದೆಲ್ಲ ಚಿಲ್ಲರೆ, ಅದ್ರ ಪರಿಣಾಮ ಅಷ್ಟು ಹೆಚ್ಚಾಗಿರುತ್ತೆ. ಆದ್ರೆ ಅವನ್ನೆಲ್ಲ ಕಟ್ ಮಾಡಿದ್ದೀರಾ. Post matric scholarships for Dalits cut by nearly thousand crores. Okay, program for development of S Ts cut by some eight hundred crores. ಏನಕ್ಕೆ? ಏನ್ ಮಾಡಿದ್ದಾರೆ ನಿಮಗೆ? ವೋಟ್ ಹಾಕಿದ್ದಾರೆ, ಅದೇ ಆಗಿರೋ ಸಮಸ್ಯೆ. ಸೊ ಇವಾಗ ಇನ್ನೊಂದು ಹೆಡ್ಲೈನ್ ಏನಿತ್ತು ಕೊನೆಗೆ, ಇವೆಲ್ಲ election focus budget ಅಂತ. Budget is not a poll pamphlet. ಬರೀ ಎಲೆಕ್ಷನ್ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಒಂದು ಪ್ಯಾಂಪ್ಲೆಟ್ ಹಾಕ್ತೀವಲ್ಲ, ಈ ಪಾಯಿಂಟ್ಸ್ ಈ ಪಾಯಿಂಟ್ಸ್ ಈ ಪಾಯಿಂಟ್ಸ್, ಅದನ್ನ ಕನ್ವರ್ಟ್ ಮಾಡಿಟ್ಟಿದ್ದಾರೆ. ಇದು ನ್ಯಾಷನಲ್ ಬಜೆಟ್, ಅದನ್ನ ಮರೆತುಬಿಟ್ಟು ಈ ತರ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ನೀವು ಯೋಚನೆ ಮಾಡಬೇಕು, ಹತ್ತು ವರ್ಷ ಹಿಂದೆ ಬಿಹಾರ್ನಲ್ಲಿ ಒಂದು ದೊಡ್ಡ ಎಲೆಕ್ಷನ್ ಆಗಿತ್ತು. ಪ್ರಧಾನಮಂತ್ರಿ ಮೋದಿ ಅವರು ನೂರ ಏನೋ ಎಷ್ಟದು one lakh twenty one point two five lakh crore package announce ಮಾಡಿದ್ರು. ಈ ಸತಿ ಈ ಕಾರ್ಯ ಏನಾದ್ರು ಕಾರ್ಯಕ್ರಮಗಳನ್ನ ಅನೌನ್ಸ್ ಮಾಡಿದಾರಲ್ಲ, ಆ one lakh twenty five crore one point two five lakh crore ಏನ್ ಪ್ರಾಮಿಸ್ ಮಾಡಿದ್ರು, ಈ ಸತಿ ಏನ್ ಕೊಡ್ತಾ ಇದೆ ಕೊಡ್ತಾ ಇದ್ದಾರೆ, ಇದು ಚಿಲ್ಲರೆ. ಬಿಹಾರಿಗಳು ಸಾಧಾರಣ ಜನ ಅಲ್ಲ, ಬಹಳ ಬುದ್ಧಿವಂತರು. ಅವ್ರಿಗೂ ಅರ್ಥ ಆಗ್ತಾ ಇದೆ ಈ ತರ ಆಗಿದೆ, ಇವ್ರು ಏನಾದ್ರೂ ಹೇಳಿ ಅವರು ನಿಜವಾಗ್ಲೂ ಅವ್ರು ಪಾಠ ಕಲಿಸ್ತಾರೆ. ಕೊನೆಯದಾಗಿ ಕರ್ನಾಟಕಕ್ಕೂ ಬಹಳ ಅನ್ಯಾಯ ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು ಬಹಳ ದೀರ್ಘವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ನಮಗೆ ಏಮ್ಸ್ ಈ ಸತಿನೂ ಸ್ಯಾಂಕ್ಷನ್ ಮಾಡಿಲ್ಲ ರಾಯಚೂರಿಗೆ. ನಮಗೆ ಎಲ್ಲೆಲ್ಲಿ ಅಪರ್ ಭದ್ರಾ ಪ್ರಾಜೆಕ್ಟ್ ಬೇರೆ ಬೇರೆ ತರ ನಾವು ಈ second largest rain fed agriculture state in the country. ನಮಗೆ ಬೇರೆ ಬೇರೆ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ ಬೇಕಾಗಿತ್ತು ಬಂಡವಾಳ, ಕೊಡ್ತಾ ಇಲ್ಲ. ಈ ತರ ನೂರಾರು ಇವೆ. ಬಟ್ ನನಗೆ ಒಂದು ಪೆಟ್ ಪ್ರಾಜೆಕ್ಟ್ ಮೊದಲಿಂದ ಒಂದು ಹತ್ತು ಹನ್ನೆರಡು ವರ್ಷದಿಂದ ಹೋರಾಡ್ತಾ ಇರೋಂಥ pet project Bengaluru suburban rail. ಪ್ರಧಾನಮಂತ್ರಿ ಅವರು ಹೇಳಿದ್ರು ನಲ್ವತ್ತು ತಿಂಗಳಲ್ಲಿ ಮುಗಿಸ್ತೀನಿ ಅಂತ. ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಒಂದು ಘೋಷಣೆ ಮಾಡೋದು. ಹಾ ನಲ್ವತ್ತು ತಿಂಗಳು ಹೋಗ್ತಾ ಇದೆ. ಸಬರ್ಬನ್ ರೈಲ್ಗೆ ಮುನ್ನೂರ ಐವತ್ತು ಕೋಟಿ. ಸೋಮಣ್ಣ ಅವರು ಹೇಳ್ತಾರೆ, ಇಲ್ಲ ಕರ್ನಾಟಕಕ್ಕೆ ಹೆಚ್ಚು ಮಾಡಿದ್ದೀವಿ ರೈಲ್ವೆ ಬಜೆಟ್ ಅಂತ. ಸಾಕ? ಇದರಿಂದ ನಮ್ ಸಿಟಿ ಉಪಯೋಗ ಬರ್ತಾ ಇಲ್ಲ, ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ನಮ್ ಪ್ರಶ್ನೆ. ಈ ತರ ನಮ್ಗೂ ಗೊತ್ತಾಗತ್ತೆ, ಈ ಬೆಂಗಳೂರಿನಲ್ಲಿ ನಮ್ಗೆಲ್ಲ ಓಡಾಡಕ್ಕೆ ಬೇಗ ಒಂದು ಅವಕಾಶ ಮಾಡಿಕೊಟ್ಟಿದ್ರೆ ಎಷ್ಟು ಸುಲಭವಾಗಿ ನಮ್ ದೇಶದ ಗ್ರೋತ್ ಇಲ್ಲಿಂದ ಶುರು ಆಗ್ಬೋದಾಗಿತ್ತು. ನಿಮಗೆ ಮುಂದಾಲೋಚನೆ ಇಲ್ಲ, ನಿಮ್ಗೆ ನಮ್ಮ ಬಗ್ಗೆ ಕಾಳಜಿ ಇಲ್ಲ, ನಿಮ್ಗೆ ಏನ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಎರಡು ಮೂರು ಗಂಟೆ ಭಾಷಣ ಹೊಡಿತಾ ಇರಂತ ಒಂದು ಫೈನಾನ್ಸ್ ಮಿನಿಸ್ಟರ್ ಈ ಸತಿ she ran out of ideas, finished in one hour, thankfully, but that is the reality. Where is the growth? We are not going to see this under this government or this budget. Thank you. Any questions? Okay.
ಗೌಡ್ರೆ, total budget ಅಲ್ಲಿ ನೀವು ಬಂಡವಾಳ ವೆಚ್ಚನೇ ಟ್ವೆಂಟಿ ಪರ್ಸೆಂಟ್ ಆಗಿದೆ.
ಹೇಳಿ.
ಅಂದ್ರೆ ಈ ಮುಂಚೆ ಇಷ್ಟು ಬಜೆಟ್ಗಳು ಇದ್ದಲ್ಲಿ ಈ ತರ ಈ ಪ್ರಮಾಣ ಟ್ವೆಂಟಿ ಪರ್ಸೆಂಟ್ ಮಟ್ಟಕ್ಕೆ ಇರಲಿಲ್ಲ ಅಂತ, ಇಪ್ಪತ್ತು ಪರ್ಸೆಂಟ್ ಮಟ್ಟಕ್ಕೆ ಹೋಗಿರಲಿಲ್ಲ ಅಂತ.
ಡೆಟ್.
ಹ್ಮ್
ಹ್ಮ್
ಸಾಲ ರಿಪೇಮೆಂಟ್ ಸಾಲ ರಿಪೇಮೆಂಟ್ ಈಗಿನ ಬಜೆಟ್ ಅಲ್ಲಿ ಏನು ಐವತ್ತು ಲಕ್ಷದ ಐವತ್ತು ಲಕ್ಷ ಐದು ಪಾಯಿಂಟ್ ಐದು ಲಕ್ಷ ಕೋಟಿ ಬಜೆಟ್ ಇದು ಮಾಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಹಣವನ್ನ ಅವರು ರಿಪೇಮೆಂಟ್ಗೆ ಇ ಎಂ ಐಗೆ ಕೊಡಬೇಕಾಗಿದೆ. ಪ್ಲಸ್ ಹದಿನೈದು ಪಾಯಿಂಟ್ ಆರು ಎಂಟು ಲಕ್ಷ ಕೋಟಿ ಸಾಲ ಮಾಡ್ತಾ ಇರೋದ್ರಿಂದ ರಫ್ಲಿ ಅರೌಂಡ್ ಒಂದು ಮೂವತ್ತೈದು ಪರ್ಸೆಂಟ್ ಆಫ್ the budget ಬರೀ ಸಾಲದಿಂದ ಇದೆ ಅಂತ ಹೇಳಿ.
ಅದಕ್ಕೋಸ್ಕರ ಅವರು ಡೆಫಿಸಿಟ್ ನ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಡೆಫಿಸಿಟ್ ನ ಕಮ್ಮಿ ಮಾಡೋದು ಎರಡು ರೀತಿ ಇದೆ. ಒಂದು ಖರ್ಚು ಕಮ್ಮಿ ಮಾಡೋದು, ಇನ್ನೊಂದು ಎಲ್ಲೆಲ್ಲಿ ಗ್ರೋತ್ ಪಿಕಪ್ ಆಗುತ್ತೆ. ಗ್ರೋತ್ ಅಂದ್ರೆ ಎಕನಾಮಿಕ್ ಗ್ರೋತ್ ಪಿಕಪ್ ಆದ್ರೆ ನಿಮ್ ರೆವಿನ್ಯೂಸ್ ಪಿಕಪ್ ಆಗುತ್ತೆ, ನೀವು ಆ ಒಂದು ಬಾರೋಯಿಂಗ್ಸ್ ರಿಟೈರ್ ಮಾಡ್ಬೋದು. ಸೊ ಅದ್ರ ಬಗ್ಗೆನೂ ಮಾಡ್ಬೇಕಾಗುತ್ತೆ. ನಿಜವಾಗ್ಲೂ ಈ ಸೆಂಟ್ರಲ್ ಗವರ್ಮೆಂಟ್ಗೆ ಖರ್ಚು ಮಾಡಕ್ಕೆ ಒಂದು ನಾಲ್ಕೈದು ಏರಿಯಾಸ್ ಮೇಜರ್ ಇರೋದು, ಪೋರ್ಟ್ಸ್, ಏರ್ಪೋರ್ಟ್ಸ್, ಹೈವೇಸ್, ರೈಲ್ವೇಸ್ ಅಂತದ್ದು ಎಷ್ಟು ಮಾಡೋಕ್ಕಾಗತ್ತೆ? ಸೊ ಅವ್ರಿಗೂ ಅಲ್ಲಿ ಬಹಳ ಒಂದು ಚಾಲೆಂಜ್ ಸಿಕ್ ಬಂದ್ ಬರ್ತಾ ಇದೆ ಇವಾಗ. ಸೊ ನೋಡ್ಬೇಕು ಏನ್ ಮಾಡ್ತಾರೆ.
ಸರ್, ಪೆಟ್ರೋಲ್ ರೇಟ್, ಪೆಟ್ರೋಲ್ ಮೇಲಿನ ಸೆಸ್ ಅನ್ನ ರಾಜ್ಯ ಸರ್ಕಾರಗಳೇ ಹೆಚ್ಚು ಮಾಡ್ತಾ ಇದಾವೆ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಮೂರು ರೂಪಾಯಿ ಹೆಚ್ಚು ಮಾಡ್ತಾರೆ. ಹಾಗಿದ್ದಾಗ ಎಲ್ಲವೂ ಕೇಂದ್ರದಿಂದ ಎಲ್ಲ ಕೇಂದ್ರದಿಂದಲೇ ಆಗ್ಬೇಕು ಅಂತ ಬಯಸಿದ್ರೆ ಹೇಗೆ ಅಂತ.
So so state state budget ದಿವಸ ಮಾತಾಡೋದ್ರ ಬಗ್ಗೆ. ಇವಾಗ ಮೊದ್ಲಿಂದ ಇವಾಗ ನೀವು ಈ ಸೆಸ್ಸಸ್ ಅಂತ ಏನ್ ಹೇಳ್ತಾ ಇದೀವಿ ನಾವು, ಈಗ ಪೆಟ್ರೋಲಿಯಂ ಸೆಸಸ್, ಅದು ಎಕ್ಸೈಸ್ ಡ್ಯೂಟೀಸ್, ಸೆಸಸ್ ಏನೇನು ಇವೆ ಅಲ್ಲಿ, ಅದು ಇಡೀ ದೇಶದಲ್ಲಿ ಶೇರ್ ಆಗೋದಿಲ್ಲ, ಬರೀ ಸೆಂಟ್ರಲ್ ಗವರ್ಮೆಂಟ್ ಮಾತ್ರ ಹೋಗ್ತಾ ಇದೆ. ಸಿ, ಇವಾಗ ಜಿ ಎಸ್ ಟಿ ರೆಜಿಮ್ ಬಂದಾದ್ಮೇಲೆ ಸೆಂಟ್ರಲ್ ಗವರ್ಮೆಂಟ್ಗೆ ನೂರಾರು ರೀತಿ ರೆವೆನ್ಯೂ ಸೋರ್ಸಸ್ ಇವೆ. ಸರ್ ರಾಜ್ಯ ಸರ್ಕಾರಗಳಲ್ಲಿ ಆ ತರ ರೆವೆನ್ಯೂ ಸೋರ್ಸಸ್ ಇಲ್ಲ. ಈ ಪೆಟ್ರೋಲಿಯಂ ಮೇಲೆ ಏನ್ ಹಾಕ್ತಾರೆ ಅದು ಒಂದು ಕ್ರೂಷಿಯಲ್ ರೆವೆನ್ಯೂ ಸೋರ್ಸ್. ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ಗೆ ಇವೆಲ್ಲ ಬರ್ತಾ ಇವೆ. ಅದ್ರ ಮೇಲೆ ಈ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಡಿವಿಡೆಂಡ್ ಸಿಗುತ್ತೆ. ಆರ್ ಬಿ I ಇಂದ ಎರಡು ಲಕ್ಷ ಕೋಟಿ ಸಿಗ್ತಾ ಇದೆ ಪ್ರತಿ ವರ್ಷ. ಸೊ ಈ ತರ ಇಲ್ಲೆಲ್ಲೂ ಏನಿಲ್ಲ. ಬಟ್ ಇವು ಅಂತ ಪರಿಸ್ಥಿತಿಯಲ್ಲಿ ಅವ್ರನ್ನೇ ಪ್ರಶ್ನೆ ಮಾಡಬೇಕು. ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿದ್ರೆ ಅಷ್ಟು ಅವ್ರಿಗೆ ಬೇರೆ ವಿಧಿ ಇಲ್ಲ ಅಂತ ನಾವು ಅನ್ಕೋಬೇಕು.
ನೋಡ್ರಿ, ಎಕ್ಸ್ಪೋರ್ಟ್ ಪಾಲಿಸಿಲಿ ಏನಾದರೂ ಚೇಂಜಸ್ ಮಾಡ್ಬೇಕು ಅನ್ಸುತ್ತಾ ಈಗ?
ಆಕ್ಚುಲಿ ಇವಾಗ ಏನಾಗುತ್ತೆ ಅಂತಂದ್ರೆ, ಇವಾಗ ಟ್ರಂಪ್ ಏನ್ ಡಿಮಾಂಡ್ ಮಾಡ್ತಾನೆ ಅಂತ ನೋಡ್ಕೊಂಡು ಏನಾರ ಬದಲಾವಣೆ ಆಗ್ಬೋದು. ಇದು ಕಸ್ಟಮ್ಸ್ ಡ್ಯೂಟೀಸ್ ಆಗ್ಲೇ ಕಮ್ಮಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ಅದನ್ನು ಅದೇನೋ ಗುಡ್ಸ್ ಚೀಪರ್ ಆಗುತ್ತೆ ಆಚೆ ಕಡೆಯಿಂದ, ಇಂಪೋರ್ಟ್ ಡ್ಯೂಟೀಸ್ ಇದು ಕಸ್ಟಮ್ಸ್ ಡ್ಯೂಟೀಸ್ ಕಮ್ಮಿ ಮಾಡಿದ್ರೆ ಅದು ಯಾರಿಗೆ ಹೊಡೆತ? ನಮ್ಗೆ ಯಾರು ಇಲ್ಲಿ ಡೊಮೆಸ್ಟಿಕ್ ನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು ಸ್ಮಾಲ್ ಇಂಡಸ್ಟ್ರೀಸ್, ಅವ್ರಿಗೆ ಸಡನ್ಲಿ ಚೈನೀಸ್ ಇಂಪೋರ್ಟ್ಸ್ ಇನ್ನೂ ಚೀಪ್ ಆಗ್ಬಿಡುತ್ತೆ ಆ ಏರಿಯಾಸ್ ನಲ್ಲಿ. ಸೊ ಯಾವುದು ಅಷ್ಟು ಸುಲಭ ಇಲ್ಲ. ಇವಾಗ ಬಜೆಟ್ ಅಂತಂದ್ರೆ ಈ ಹುಷಾರಾಗಿ ನಾವು ಅದಕ್ಕೆ ಎಲ್ಲ ಒಂದ್ ದಿವಸದಲ್ಲಿ ಹೆಡ್ಲೈನ್ಸ್ ನಾವು ರಿಯಾಕ್ಟ್ ಆಗ್ಬಿಡ್ತೀವಿ. ಬಟ್ ಇವತ್ತು ಎಕ್ಸಾಮಿನ್ ಮಾಡ್ತಾ ಇದೀವಿ, ಈ ರಿಪೋರ್ಟ್ ಮಾಡಿ ನಾವು ತೋರಿಸ್ತಾ ಇದೀವಿ ಏನೇನು ಎಲ್ಲೆಲ್ಲಿ ಸಮಸ್ಯೆಗಳಿವೆ ಅಂತ. ಆ ಅದಕ್ಕೋಸ್ಕರ ಇನ್ನೂ ಬಹಳ ಹೆಚ್ಚು ನೋಡ್ಕೊಂಡು ಅಧ್ಯಯನ ಮಾಡಿ ನಾವು ನೋಡ್ತಾ ಇರ್ಬೇಕು ಹೇಗೆ ಏನು ಏನ್ ಮಾಡ್ತಾರೆ.
ಸೋಮಣ್ಣ ಸೋಮಣ್ಣರು ಹೇಳ್ತಾರೆ ಒಂದ್ ಕಡೆ,
ಇಲ್ಲ, ಒಂದ್ ಸೆಕೆಂಡ್. ಇವಾಗ ಎಕ್ಸ್ಪೋರ್ಟ್ಸ್ ನಮ್ಗೆ ಬಹಳ ಹೆಚ್ಚಿನ ಎಕ್ಸ್ಪೋರ್ಟ್ಸ್ ಏನಿರೋದು ಸರ್ವಿಸಸ್ ಎಕ್ಸ್ಪೋರ್ಟ್ಸ್. ಯಾರು ನಮ್ಮ I T companies ಅವರೆಲ್ಲ ಹೋಗಿ ಅಲ್ಲಿ ಕೆಲಸ ಮಾಡಿ ನಮ್ಗೆ ವಾಪಸ್ ಕಳಿಸ್ತಾ ಇಲ್ಲ ಡಾಲರ್ಸ್. ಇವಾಗ ಅಲ್ಲೂ ಒಂದ್ ಕಡೆ ಟ್ಯಾರಿಫ್ಸ್ ಅಂತಾರೆ, ಇನ್ನೊಂದ್ ಕಡೆ ಹೆಚ್ ಒನ್ ಬಿ ಕಟ್ ಮಾಡ್ತೀನಿ, ಫಾರಿನ್ ವರ್ಕರ್ಸ್ ಮನೆಗೆ ಕಳಿಸ್ತೀನಿ ಅಂತ ಆ ಒಂದು ಶುರು ಮಾಡಿದ್ದಾರೆ. ಸೊ ಆ ಕ್ರೂಷಿಯಲ್ ಎಕ್ಸ್ಪೋರ್ಟ್ಸ್ ಡೈಮೆನ್ಷನ್ ಬದಲಾವಣೆ ಆಗ್ಬೋದು. ಅಂತ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕಾಗುತ್ತೆ ಹೇಳಿ ಸೋಮಣ್ಣ.
ಸೋಮಣ್ಣರು ನಿನ್ನೆ ಒಂದು ಹೇಳಿದ್ದಾರೆ, ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಪೆಂಡಿಂಗ್ ಇರೋದೆಲ್ಲ ನಾನು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ನಾನು ರೈಲ್ವೇಸ್ಗೆ ಹೆಲ್ಪ್ ಆಗಿದೆ ಅಂತ ಹೇಳ್ತಿದ್ದಾರೆ ಸೋಮಣ್ಣ.
ಹಾ, ಮಾಡಿದ್ರೆ ಒಳ್ಳೇದು, ಆದ್ರೆ ಇನ್ನೂ ಬಹಳ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹಾ, ಹೇಳು.
ಐದು ಐದು ಸಾವಿರ ಅಲ್ಲ, ಈಗ ಸೋಮಣ್ಣ ಅವ್ರು ಮಾತಾಡ್ತಾರಲ್ಲ, ಸೋಮಣ್ಣ ಅವ್ರ ಕ್ಷೇತ್ರಕ್ಕೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಪ್ಪರ್ ಭದ್ರಾಗೆ ಅಂತ ಹೇಳಿದ್ರು. ಇಲ್ಲಿವರೆಗೂ ಐದ್ ಸಾವಿರದ ಮುನ್ನೂರು ಕೋಟಿ ಕೊಟ್ಟಿಲ್ಲ ಅಂತ ಯಾಕೆ ಅವರೇ ಸಚಿವರಾಗಿ ಯಾಕೆ ಮಾತಾಡ್ತಾ ಇಲ್ಲ? ಸರಿನಾ? ಸುಮ್ಮನೆ ಸೋಮಣ್ಣ ಅವರು ಸಿ ಯಾವ್ದೋ ಒಂದು ಯೋಜನೆ ಏನು ದಾವಣಗೆರೆ ಟು ತುಮಕೂರು ಒಂದು ರೈಲ್ವೆ ಯೋಜನೆ ಕೆಲಸವನ್ನ ಶುರು ಮಾಡಿದ್ದಾರೆ. ಆದ್ರೆ ಹದಿನೆಂಟು ರೈಲ್ವೆ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಒಂದು ಪ್ರಪೋಸಲ್ ಕಳಿಸಿದ್ರೆ ಇನ್ನೂ ಒಂದು ಯೋಜನೆಗಳನ್ನು ಬಿಟ್ಟು ಹದಿನೇಳು ಯೋಜನೆಗಳು ಹಾಗೆ ಇದೆ.
ಅದೇ
ಸರ್, ನಿರ್ಮಲಾ ಸೀತಾರಾಮನ್ ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕದಲ್ಲಿ ಆ, ಆರ್ಥಿಕ ಸಂಕಷ್ಟ ಎದುರಾಗಿದೆ ಅಂತ ಹೇಳ್ತಿದ್ದಾರೆ
ಯಾರು
ನಿರ್ಮಲಾ ಸೀತಾರಾಮನ್.
ಅವರು? ನಮ್ಮ ಜನರಿಗೆ ಆರ್ಥಿಕ ಸಂಕಟ ಆಗಿಲ್ಲ, ಅವ್ರಿಗೆ ಬಹಳ ಒಂದು ಬೆನಿಫಿಟ್ ಆಗ್ತಾ ಇದೆ. ನಮ್ಮ ಜನರಿಗೆ, ಕರ್ನಾಟಕದ ಜನರಿಗೆ ಒಂದು ಜೀವನ ನಡೆಸಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಅದು ಅವ್ರು ಸಹಿಸಕ್ ಆಗ್ತಾ ಇಲ್ಲ ಅಂತ ಕಾಣುತ್ತೆ. ಆಯ್ತು,
ಗೌಡ್ರೆ, ಈಗ ಜಿ ಡಿ ಪಿ ಕಡಿಮೆ ಆಗೋದಕ್ಕೆ ಕಾರಣ ಏನಂತಾರೆ?
ಹರೀಶ್ ಅಲ್ಲ, ಈಗ ನಮ್ಮ ಹರೀಶ್ ಅವ್ರು ಕೇಳಿದ ಪ್ರಶ್ನೆಗೆ ಈಗ ಏನಾಗಿದೆ, ಮೊನ್ನೆ ನಮ್ಮ ಸ್ಟೇಟ್ ನಮ್ಮ ಗ್ಯಾರಂಟಿ ಯೋಜನೆಗಳು ಇಂಪ್ಲಿಮೆಂಟ್ ಆದ ನಂತರ ಕರ್ನಾಟಕ ರಾಜ್ಯ ಹೈಯೆಸ್ಟ್ ಗ್ರೋತ್ ಅನ್ನ ಪ್ರೋಗ್ರೆಸ್ ಮಾಡಿದ್ವಿ, ಮತ್ತೆ ಸೆಕೆಂಡ್ ಹೈಯೆಸ್ಟ್ ಜಿ ಡಿ ಪಿನ ಸಾರಿ ಜಿ ಎಸ್ ಟಿನ ಕಲೆಕ್ಷನ್ ಮಾಡಿದ್ವಿ.
ಕಳೆದ ಕಳೆದ
ಅಂದ್ರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಕೆಲಸ ಮಾಡ್ತಾ ಇದೆ ಅಂತ ನಾವು ಕೇಂದ್ರ ಸರ್ಕಾರನೇ ಶಬಾಸ್ಗಿರಿ ಕೊಟ್ಟಿದೆ. ಹಾಗಾದ್ರೆ ಯಾಕೆ ಆ ಪ್ರಶ್ನೆ ಕೇಳ್ತಿದ್ದಾರೆ ಅಂದ್ರೆ ಅವ್ರದೇ ಗೌರ್ಮೆಂಟ್ ಯಾಕೆ ಶಬಾಸ್ಗಿರಿ ಕೊಡ್ತಾ ಇದೆ ನಮ್ಮ ಸರ್ಕಾರಕ್ಕೆ ಅಲ್ವಾ?
ಹೇಳಿ.
G D P seven point six ಇದ್ದಿದ್ದು ನಿಮ್ಮ ಸರ್ಕಾರ ಇದ್ದಾಗ ಈಗ six six ಅಂದ್ರೆ ಅಂದ್ರೆ ಇನ್ನು ಇನ್ನು ರೆಡ್ಯೂಸ್ ಆಗುತ್ತೆ ಅಂತೀರಾ?
Average six point eight seven point eight
ಖಂಡಿತ ಈ ವರ್ಷ ಹೆಚ್ಚಾಗೋದಿಲ್ಲ, ಅದೇ ಆಗಿರೋದು ದೊಡ್ಡ ಸಮಸ್ಯೆ. ಈ ತರ ಇವರು ನೋಡಿ, ಡಿಮಾನಿಟೈಸೇಷನ್ ಆದ್ಮೇಲೆ, G S T improperly implement ಮಾಡಾದ್ಮೇಲೆ ನೀವು ಕೋವಿಡ್ ಎರಡು ವರ್ಷ ತಗೋಬೇಕು, ಅವಾಗಿಂದ ಕಂಟಿನ್ಯೂಸ್ ಬೀಳ್ ಬೀಳ್ತಾನೇ ಇದೆ, ಇನ್ನು ಮುಂದೆ ಹೋಗ್ತಾನೇ ಇರುತ್ತೆ ಕೆಳಗೆ. ಇದು ಬಹಳ ಅನ್ಯಾಯ ನಮ್ಮ ದೇಶ. Thank you, ನಮಸ್ಕಾರ.
ಅಲ್ಲ ಸರ್, ಇದು ನೀತಿ ಆಯೋಗದ ಪಟ್ಟಿ ಬಿಡುಗಡೆ ಆಗಿದೆ ಸರ್. ಕರ್ನಾಟಕದ ಸ್ಥಾನ ಕುಸಿದಿದೆ ಅಲ್ಲ ಸರ್?
ಯಾವುದ್ರಲ್ಲಿ
ಆದ ಆದಾಯ ಆದಾಯ ಗಳಿಕೆಯಲ್ಲಿ ಸರ್.
ಅಂದ್ರೆ ಸರ್ ಅಂದ್ರೆ
ರೆವೆನ್ಯೂಸ್ನಲ್ಲಿ ಹೌದಾ? ನಾವು ನೋಡಿಲ್ಲ ಇದನ್ನ, ನೋಡ್ಬೇಕು ಬಜೆಟ್ನಲ್ಲಿ
ಅಲ್ಲ, ವೈಯಕ್ತಿಕ ಆದಾಯನ ಅಥವಾ
ನೋಡ್ಬೇಕು, ತೋರಿಸಿ. ಹಾ, thank you very much.
ಗೌಡ್ರೆ, ಇದು ಹನ್ನೆರಡು ಲಕ್ಷದ ಏನು ಎಫೆಕ್ಟ್ ಆಗಲ್ಲ ಅಂತೀರಾ ಟ್ಯಾಕ್ಸ್ ಪೇಯರ್ಸ್?
ಬಹಳ ಕಮ್ಮಿ ಟ್ಯಾಕ್ಸ್ ಪೇಯರ್ಸ್ ಬೆನಿಫಿಟ್ ಆಗುತ್ತಲ್ಲ ಅದು. ಹಾಂ, ನೂರ ನಲವತ್ತು ಕೋಟಿ ಜನ ನೋಡಿದಾಗ ಎರಡು ಮೂರು ಕೋಟಿ ಜನಕ್ಕೆ ಉಪಯೋಗ ಆಗುತ್ತೆ, ಅದು ಒಳ್ಳೇದೇ. ನಾನು
thank you.
Yeah.